ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2005, 5 ಮ್ಯಾನುಫ್ಯಾಕ್ಚರ್, 6 ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ರಲ್ಲ ಗಾಡಿ?
5 ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 1,10,000 ಓಡಿದೆ.
Tyre condition?
90%, 4 tyre stepney ಸಮೇತ 90% ಟೈರ್ಸು.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಸರ್, ಪೆಟ್ರೋಲ್ಗೊಂದು 18ರಿಂದ 20. ಟ್ಯಾಂಕ್ ಅಪ್ರೂವಲ್ ಇದೆ ಗಾಡಿಗೆ, 7+1. ಟ್ಯಾಂಕ್ ಅದೊಂದು ಸಿಲಿಂಡರ್ ಹಾಕೊಂಡ್ರೆ 310, 320 ಬರ್ತದೆ ಒಂದು ಸಿಲಿಂಡ್ರಿಗೆ.
ಸೀಟಿಂಗ್ ಎಷ್ಟು ಗಾಡಿ?
8 ಸೀಟರ್.
8 ಸೀಟ್ ಗಾಡಿ.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಇದೆ, ಬಂಪರ್ ಇದೆ ಮುಂದ್ಗಡೆ, ಮತ್ತು ಸ್ಟೀಲ್ ಬಂಪರ್ ಇದೆ ಮುಂದೆ. ಮತ್ತು ಡೋರ್ ವೈಸರ್ ಇದೆ, ಮತ್ತು ಅಲ್ಯೂಮಿನಿಯಂ ಲೇಟೆಸ್ಟ್ ಕ್ಯಾರಿಯರ್ ಇದೆ, ಸಿಸ್ಟಮ್ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಣ್ಣ?
Engine super sir.
Engine super ಆಗೈತೆ.
ಹೌದು.
ಲೊಕೇಶನ್ ಗಾಡಿ ಇರೋದು?
ಸರ್, ಭದ್ರಾವತಿ.
ಭದ್ರಾವತಿ.
ಹೌದು.
ಲೋಕಲ್?
ಹೌದು ಸರ್, ಲೋಕಲ್ ಸರ್ಕಾರಲ್ಲಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಇದು ಬಂದುಬಿಟ್ಟು 2005 ಮತ್ತು 6, FC insurance emission ಎಲ್ಲ ರನ್ನಿಂಗ್. 5 owner, MPF engine, zero work ಗಾಡಿ, ಶೋರೂಮ್ ಮೇಂಟೈನ್, ಅನ್ಟಚ್ ಗಾಡಿ ಸರ್, ಒರಿಜಿನಲ್ ಗಾಡಿ. ನಾನು ಇದು 1,15,000 ರೂಪಾಯಿ ಹೇಳ್ತಾ ಇದ್ದೀನಿ.
ಹಾಂ.
ಒಂದು 10, ಒಂದು 5ಕ್ಕೆ ಬಿಡ್ತೀನಿ ಸರ್ ಬಂದರೆ, ಒಂದು 5.
ಒಂದು 5 ಫೈನಲ್ ಆಗುತ್ತೆ.
ಒಂದು 5ಕ್ಕೆ ಬಿಡ್ತೀನಿ ಸರ್.
2005 ಮಾಡಲು, ಓನರ್ ಎಷ್ಟು?
5.
5 ಓನರು.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಗಿದೆ?
ಎಲ್ಲ ರನ್ನಿಂಗ್ ಕೊಡ್ತೀನಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗೈತೆ?
ಇಂಜಿನ್ ಸೂಪರ್ ಆಗಿದೆ, 1 ರೂಪಾಯಿ ಕೆಲಸ ಇಲ್ಲ, ಎಲ್ಲ ಕೆಲಸ ರನ್ನಿಂಗ್ ಗಾಡಿ, ಮನೆ ಗಾಡಿ, ರನ್ನಿಂಗ್ ಗಾಡಿ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ಭದ್ರಾವತಿ.
ಭದ್ರಾವತಿ.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅಷ್ಟೇ ಅಷ್ಟೇ, 1.15 ಹೇಳ್ತಾ ಇದ್ದೀನಿ. 1.5 ಅಂದರೆ ಯಾರು ಬಂದರೂ ಬೇಕಾದ್ರೆ 1.5ಕ್ಕೆ ಕೊಡ್ತೀನಿ ಸರ್. ಹಾಂ.
Okay, thank you.
ನಿಮ್ಮ ಚಾನಲ್ ಮುಖಾಂತರ ಬಂದರೆ 1.5ಕ್ಕೆ ಕೊಡ್ತೀನಿ sir.
Okay, thank you.
Okay, thank you sir, thank you.